ಸುವ್ವಿ ಸುವ್ವಮ್ಮ ಲಾಲಿ ಸುವಲಾಲೆ, ಜಾಣೆ ಜಗ್ಗರು ಗೆಣ್ಣೆ ಸುವಲಾಲೆ. ಅವಳತ್ತೆ ಮನೆಯ ಸೊಸೆ ಸುವಲಾಲೆ, ಅವಳು ಒತ ಮೀರ ಎದ್ದವಳೆ ಸುವಲಾಲೆ. ಅವಳು ಒತ ಮೀರ ಎದ್ದವಳೆ ಸುವಲಾಲೆ, ಅವಳು ಒಕ್ಕಳ ರಾಗಿಯ ಬೀಸಿ ಸುವಲಾಲೆ. ಅವಳು ಒಕ್ಕಳ ರಾಗಿಯ ಬೀಸಿ ಸುವಲಾಲೆ, ಅವಳು ತುಂಬೆ ಎತ್ತಿ ಮಡಗೆ ಸುವಲಾಲೆ. ಅವಳು ತುಂಬೆ ಎತ್ತಿ ಮಡಗಿ ಸುವಲಾಲೆ, ದನಿ ಕೊಟಕ್ಕೆ ಹೋದಾಳೋ ಸುವಲಾಲೆ. ಐದಟ್ ಕರಿನ ಕಾಸ ಸುವಲಾಲೆ, ಐದಟ್ಟಿ ದನಿನ ಕಾಸ ಸುವಲಾಲೆ. ಅವಳು ಅತ್ತೆ ಮನೆಯ ಸೊಸೆ ಸುವಲಾಲೆ, ಅವಳು ಒತ ಮೀರ ಎದ್ದವಳೆ ಸುವಲಾಲೆ. ಅವಳು ಒತ ಮೀರ ಎದ್ದವಳೆ ಸುವಲಾಲೆ, ಅವಳು ಒಕ್ಕಳ ರಾಗಿಯ ಬೀಸಿ ಸುವಲಾಲೆ. ಅವಳು ಒಕ್ಕಳ ರಾಗಿಯ ಬೀಸಿ ಸುವಲಾಲೆ, ಅವಳು ಎತ್ತಿ ಮಡಗಿ ಅವಳು ಸುವಲಾಲೆ. ಐದಟ್ ಕರಿನ ಕಾಸ ಸುವಲಾಲೆ, ಐದಟ್ಟಿ ಕುರಿ ಕಾಸ ಸುವಲಾಲೆ. ಅಯ್ಯೋ, 10 ಮಂಕರಿ ಕಸವನ್ನ ಸುವಲಾಲೆ, ಅವಳು ಒಂದೇ ಮಂಕರಿ ತುಂಬಿ ಸುವಲಾಲೆ. ಎಡಕ ಬಲಕ್ಕೆ ನೋಡಿದಾಳು ಸುವಲಾಲೆ, ಅಯ್ಯೋ ಮಾವ ಮಣಿಯಲು ರಾಯ ಸುವಲಾಲೆ. ಮಾವ ಮಣಿಯಲು ರಾಯ ಸುವಲಾಲೆ, ನನಗೆ ಕಸವನ್ನ ಎತ್ತು ಬನ್ನಿ ಸುವಲಾಲೆ. ಕಸವನ್ನ ಎತ್ತುವುದಕ್ಕೆ ಸುವಲಾಲೆ, ನನ್ನ ಕೈಲಾಗದಮ್ಮ ಸುವಲಾಲೆ. ಅಯ್ಯೋ, ನನ್ನ ಕೈಲಾಗದಮ್ಮ ಸುವಲಾಲೆ, ನಿಮ್ಮತ್ತೆಯ ಕರಿ ಹೋಗೆ ಸುವಲಾಲೆ. ಅತ್ತೆ ದೇವೀರಮ್ಮ ಸುವಲಾಲೆ, ನನಗೆ ಕಸವನ್ನ ಎತ್ತು ಬನ್ನಿ ಸುವಲಾಲೆ. ಕಸವನ್ನ ಎತ್ತುವುದಕ್ಕೆ ಸುವಲಾಲೆ, ನನಗಿಲ್ಲಿ ಕೆಲಸವಮ್ಮ ಸುವಲಾಲೆ. ಅಯ್ಯೋ, ನನಗಿಲ್ಲಿ ಕೆಲಸವಮ್ಮ ಸುವಲಾಲೆ, ನಿನ್ನ ನಾದಾನಿ ಕರಿ ಹೋಗೆ ಸುವಲಾಲೆ. ಎಡಕ ಬಲಕ್ಕೆ ನೋಡಿದಾಳು ಸುವಲಾಲೆ, ನಾದಾನಿ ದೇವಾಲೆ ಸುವಲಾಲೆ. ಅಯ್ಯೋ, ನಾದಾನಿ ದೇವಾಲೆ ಸುವಲಾಲೆ, ನನಗೆ ಕಸವನ್ನ ಎತ್ತುವಮ್ಮ ಸುವಲಾಲೆ. ಕಸವನ್ನ ಎತ್ತುವುದಕ್ಕೆ ಸುವಲಾಲೆ, ನನ್ನ ಕೈಲಾಗದಕ್ಕೆ ಸುವಲಾಲೆ. ನನ್ನ ಕೈಲಾಗದಕ್ಕೆ ಸುವಲಾಲೆ, ನೀನೇ ಒತ್ತುಗಮ್ಮ ಸುವಲಾಲೆ.
ಅವಳಂಗಂದ ಮಾತಿಗೆ ಸುವಲಾಲಿ, ಅವಳು ದಯ್ಯ ದೇವರು ನೆನೆದು ಸುವಲಾಲಿ. ಅವಳು ದಯ್ಯ ದೇವರು ನೆನೆದು ಸುವಲಾಲಿ, ಅವಳು ಮಂಡಿ ಮೇಕೆ ಎಳೆದ ಬಳೆ ಸುವಲಾಲಿ. ಎಡಕ ಬಲಕ್ಕೆ ನುಡಿದಾಳೋ ಸುವಲಾಲಿ, ಆ ಅತ್ತೆ ದೇವೀರಮ್ಮ ಸುವಲಾಲಿ, ಅತ್ತೆ ದೇವೀರಮ್ಮ ಸುವಲಾಲಿ, ನನಗೆ ಕಸವನ್ನ ಎತ್ತು ಬನ್ನಿ ಸುವಲಾಲಿ. ಕಸವನ್ನ ಎತ್ತುವುದಕ್ಕೆ ಸುವಲಾಲಿ, ನಿನ್ನಾದಾನಿ ಕರಿ ಹೋಗೆ ಸುವಲಾಲಿ. ನಾದಾನಿ ದೇವಾಲೆ ಸುವಲಾಲಿ, ನನಗೆ ಕಸವನ್ನ ಎತ್ತುವಮ್ಮ ಸುವಲಾಲಿ. ನನ್ನ ಕೈಲಾಗದಕ್ಕೆ ಸುವಲಾಲಿ, ನೀನೇ ಒತ್ತಗಮ್ಮ ಸುವಲಾಲಿ. ಅವಳು ಹಂಗಂದ ಮಾತಿಗೆ ಸುವಲಾಲಿ, ಅವಳು ದಯ್ಯ ದೇವರು ನೆನೆದು ಸುವಲಾಲಿ. ಅಯ್ಯೋ ದಯ್ಯ ದೇವರು ನೆನೆದು ಸುವಲಾಲಿ, ಅವಳು ಮಂಡಿ ಮೇಕೆ ಎಳೆದವಳೆ ಸುವಲಾಲಿ. ಅವಳು ಅತ್ತೆ ಮಾವಿನ ನೆನೆದು ಸುವಲಾಲಿ, ಅವಳು ಭುಜದ ಮೇಕೆ ಎಳೆದವಳೆ ಸುವಲಾಲಿ. ಅವಳು ತಾಯಿ ತಂದೆ ನೆನೆದು ಸುವಲಾಲಿ, ಅವಳು ತಲೆ ಮೇಕೆ ಹೊತ್ತುಕೊಂಡು ಸುವಲಾಲಿ. ತಲೆ ಮೇಕೆ ಹೊತ್ತುಕೊಂಡು ಸುವಲಾಲಿ, ಅವಳು ಊರೋಕೆ ಬಯವಲಕ್ಕೆ ಸುವಲಾಲಿ. ಊರೋಕೆ ಬಯವಲಕ್ಕೆ ಸುವಲಾಲಿ, ಅವಳು ಇಟ ಬೊಟ್ಟು ಬಂದವಳು ಸುವಲಾಲಿ. ನಾದಾನಿ ದೇವಾಲೆ ಸುವಲಾಲಿ, ನನ್ನ ಕಷ್ಟ ಕೈಗೆ ನಿರುಗೂಡು ಸುವಲಾಲಿ. ಕಷ್ಟ ಕೈಗೆ ನಿರುಬುಡಕ್ಕೆ ಸುವಲಾಲಿ, ನನ್ನ ಕೈಲಾಗದಕ್ಕೆ ಸುವಲಾಲಿ. ಅಯ್ಯೋ, ನನ್ನ ಕೈಲಾಗದಕ್ಕೆ ಸುವಲಾಲಿ, ನೀನೇ ತಕ್ಕಮ್ಮ ಸುವಲಾಲಿ. ಅವಳು ಗವ್ವಿನ ಗೋತರ ತುಳಿದು ಸುವಲಾಲಿ, ಅವಳು ಬಿಂದಿಗೆ ಎರಕವಳೆ ಸುವಲಾಲಿ. ಬಿಂದಿಗೆ ಎರಕವಳೆ ಸುವಲಾಲಿ, ಅವಳು ಮಲ್ಲಿಗೆ ತೋಟದ ಬಾವಿಗೆ ಸುವಲಾಲಿ. ಮಲ್ಲಿಗೆ ತೋಟದ ಬಾವಿಗೆ ಸುವಲಾಲಿ, ಅವಳು ನೀರಿಗೆ ಹೋದಾಳು ಸುವಲಾಲಿ. ಒಂದು ಬಿಂದಿಗೆ ಎಳೆದಾಳು ಸುವಲಾಲಿ, ಅವಳು ಕೈ ಕಾಲು ಮಖವ ತೊಳೆದು ಸುವಲಾಲಿ. ಅವಳು ಬಿಂದಿಗೆ ತುಂಬವಳೆ ಸುವಲಾಲಿ, ಎಟ್ಟ ಬಲಕ್ಕೆ ನೋಡವಳೆ ಸುವಲಾಲಿ. ಮಲ್ಲಿಗೆ ತೋಟಕ್ಕೆ ಹೋಗಿ ಸುವಲಾಲಿ, ಒಂದು ಬಿಂದಿಗೆ ಎಳೆದವಳೆ ಸುವಲಾಲಿ. ಅಪ್ಪ ದನಿವೇಕ್ಲೆ, ದನಿವೇಕ್ಲೆ ಸುವಲಾಲಿ, ನನಗೆ ಬಿಂದಿಗೆ ಎತ್ತುಬಮ್ಮ ಸುವಲಾಲಿ. ಅಮ್ಮ ನಿನ್ನ ಬಿಂದಿಗೆ ಎತ್ತುವುದಕ್ಕೆ ಸುವಲಾಲಿ, ನಮ್ಮ ದನ ದೂರ ಹೋಯ್ತವಮ್ಮ ಸುವಲಾಲಿ.
ಅವಳು ಎಡ್ಕ ಬಲ್ಕೆ ನೋಡಿದಾಳು ಸುವಲಾಲಿ, ಮಲ್ಲಿಗೆ ತೋಟದಲ್ಲಿ ಸುವಲಾಲಿ, ಮಲ್ಲಿಗೆ ತೋಟದಲ್ಲಿ ಸುವಲಾಲಿ, ಮೈದರ್ಸು ಇದ್ದಾನೋ ಸುವಲಾಲಿ. ಅಯ್ಯೋ ಮೈದರ್ಸೆ ಮೈದರ್ಸೆ ಸುವಲಾಲಿ, ನಂಗೆ ಬೆಂಡಿಗೆ ಎತ್ತು ಬನ್ನಿ ಸುವಲಾಲಿ. ಬೆಂಡಿಗೆ ಎತ್ತುವುದಕ್ಕೆ ಸುವಲಾಲಿ, ನನಗೇನಾದ ಯಮ್ಮ ಸುವಲಾಲಿ. ನಿನಗೇನಾಗಾನಪ್ಪ ಸುವಲಾಲಿ, ನಿಮ್ಮ ತಾಯಿ ತಂದೆ ಒಳಗೆ ಸುವಲಾಲಿ, ನಿಮ್ಮ ತಾಯಿ ತಂದೆ ಒಳಗೆ ಸುವಲಾಲಿ, ನಾನೊಬ್ಬಳು ತಾಯಿ ತಂದೆ ಸುವಲಾಲಿ, ನಿನ್ನಂತೆ ತಾಯಿ.